ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಕ್ಷೇತ್ರ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಳದ ಯಕ್ಷಗಾನ ಬಯಲಾಟದ ಈ ಬಾರಿಯ ತಿರುಗಾಟದ ಸಂದರ್ಭ ಏಳನೇ ಮೇಳದ ತಿರುಗಾಟವು ನಾಡ್ದು ಹದಿನಾರನೇ ತಾರೀಕು ಆರಂಭಗೊಳ್ಳಲಿದ್ದು, ತದ್ನಿಮಿತ್ತ ಹದಿನೈದನೇ ತಾರೀಕು ಬಜಪೆಯಿಂದ ಎಕ್ಕಾರಿನ ತನಕ ಏಳು ಮೇಳಗಳ ಆ ಒಂದು ಬೃಹತ್ ಮೆರವಣಿಗೆಯು ಬಜ್ಪೆಯಿಂದ ಹೊರಟು ಎಕ್ಕಾರಿಂದ ಮತ್ತೆ ಎಕ್ಕಾರಿನಿಂದ ಸಹಸ್ರಾರು ಜನ ಮೆರವಣಿಗೆಯಲ್ಲಿ ಕಟೀಲಿಗೆ ಆ ಒಂದು ಆರಂಭಗೊಳ್ಳುವ ಸಂದರ್ಭ ಹದಿನೈದನೇ ತಾರೀಕಿಗೆ ಆ ಮೆರವಣಿಗೆಯು ಜರಲಿಕ್ಕಿದೆ. ಎಷ್ಟೋ ಸಹಸ್ರ ಸಹಸ್ರ ಮಂದಿ ಭಾಗವಹಿಸುವಂಥ ಈ ಕಾರ್ಯಕ್ರಮ ಈಗಾಗಲೇ ಭಾಳಷ್ಟು ಪೂರ್ವ ತಯಾರಿಯೊಂದಿಗೆ ಆಡಳಿತ ಮಂಡಳಿ ಎಲ್ಲ ಭಕ್ತರು ಇದಕ್ಕೆ ಸಜ್ಜಾಗಿದ್ದಾರೆ. ಬಹಳ ಪವಿತ್ರತೆಯನ್ನು ಹೊಂದಿರುವ ಹಲವಾರು ವರ್ಷಗಳಿಂದ ದೇವರ ಸೇವೆಗೋಸ್ಕರ ಒಂದು ಹರಕೆಯ ಬಯಲಾಟವನ್ನು ಮಾಡಬೇಕೆನ್ನುವಂಥ ಯೋಚನೆ ಇಟ್ಟಂಥ ಹೆಚ್ಚಿನ ಭಕ್ತಾದಿಗಳ ಭಕ್ತಾದಿಗಳ ಆಶೋತ್ತರಗಳು ಈ ಬಾರಿ ಖಂಡಿತವಾಗಿಯೂ ಈಡೇರಿಸಬಹುದು ಎಂಬ ಸದಿಚ್ಛೆ ಅದು ನಮ್ಮೆಲ್ಲರದು. ಆ ನಿಟ್ಟಿನಲ್ಲಿ ಹದಿನೈದು ತಾರೀಕಿನಿಂದ ಬಜ್ಪೆಯಿಂದ ಹೊರಟು ಕಟೀಲಿಗೆ ಬರುವಂತಹ ಬೃಹತ್ ಮೆರವಣಿಗೆ ಜೊತೆಗೆ ಹದಿನಾರು ತಾರೀಕಿನಿಂದ ಆರಂಭಗೊಳ್ಳಲಿರುವ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಳದ ಯಕ್ಷಗಾನ ಬಯಲಾಟದ ಆ ತಂಡದ ಆ ಒಂದು ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಲಿ ಎಂದು ನಾವು ಈ ಸಂದರ್ಭದಲ್ಲಿ ಶುಭಾರೈಸ್ತಾ ಇದ್ದೇವೆ.